ಇನ್ನು ಮುಂದೆ ಏನಪ್ಪಾ ಅಂತ ಕೇಳಿದ್ರೆ ಸರ್ ನಮಗೊಂದು ಪ್ರಶ್ನೆ ಮಾಡ್ಯಾರ ಸಿದ್ದಟಿಗೆ ಒಳಗ.
ಏನ್ ಮಾಡ್ಯಾರಿಪ್ಪ ಪ್ರಶ್ನೆ?
ಯಾವ ನನ್ನಪ್ಪ ಮುತ್ಯ ಮಾಳಿಂಗರಾಯ, ಹೌದಲ್ಲ?
ಹಾ ಹೌದು.
ಆ ಮುತ್ಯ ಮಾಳಿಂಗರಾಯನ ಮಡದಿಯಾಗಿರ್ತಕ್ಕಂಥ ಈರಮ್ಮ ಶರಣಿಗೆ, ಆ ಈರಮ್ಮ ಶರಣತನ ಮೊದಲ ಶರಣತ ಮೊದಲ ಹೆಸರು ಬಂದದು ನಡು ಬಂದದ ಅಂತ ಅವ್ರು ಕೇಳ್ಯಾರ.
ಹಾ ಹಾ ಏನ್ ಈಗ ಬಂದದ ಪೈಲೇನೆ ಇತ್ತು,
ಪೈಲೇನೆ ಇತ್ತು ಏನಂತ ಬಹಳ ಮಲ್ಲು ಸರ್ ಕೇಳ್ಯಾರ.
ಅದಕ್ಕೇನ್ರಿಪ್ಪ?
ಅದಕ್ಕೆ ಭಗವಂತ ಬೀರ್ಲಿಂಗೇಶ್ವರ ನಮಗೆಟ್ಟು ಬುದ್ಧಿ ಕೊಡ್ತಾನ ಅಷ್ಟು ಹೇಳ್ದದ ಕರೆದ ಸರ್ ಅಂದ್ರ ಕರೆಕ್ಟ್ ಅದಲ್ಲಿ ಇಲ್ಲ ಸರ್ ತಪ್ಪದ ಇದು ಹಿಂಗದ ಅಂತ ಹೇಳಿದ್ರೆ ನಮ್ಮದೇನು ಅಭ್ಯಂತರ ಇಲ್ಲ.
ಹೇಳ್ದದ. ಹೇಳ್ತಾರಿಪ್ಪ, ಹೇಳ್ತಾರ ಮುಂದಿನ ಸಂಧಿಗೆ ಹೇಳೇ ಹೇಳ್ತಾರ ಅವ್ರು ಚುಕ್ಕುತ್ತಂದ್ರ.
ಹೌದಲ್ಲ?
ಹೌದು.
ಯಾವ ನನ್ನಪ್ಪ ಮಾಳಿಂಗರಾಯ ಶಿರಡೋನ ಮಠದಾಗ ಬೀರ್ಲಿಂಗೇಶ್ವರನ ಸೇವಾ ಮಾಡ್ತಿದ್ದ.
ಹಾ ಏನ್ ಮಾಡ್ತಿದ್ದ? ಸೇವಾ ಮಾಡ್ತಿದ್ದ.
ಅದೇ ದಿನ ಏನಪ್ಪಾ ಅಂದಕ್ಕಾರ ಹಳದಾನ ಸೀತಾಳ ಮಳದಾನ ಹೂತಂದ ಸೇವಾ ಮಾಡ್ತಿದ್ದ.
ಹೌದು.
ಒಂದಿನ ಬೀರ್ದೇವ್ರ ಮಾಳಿಂಗರಾಯ ಕರೆದು ಹೇಳ್ತಾನ, ಎಲ್ಲೋ ಮಾಳಪ್ಪ ನನಗೆ ಈ ಸೇವಾ ದಿನ ದಿನ ನೋಡಿ ಬೇಸರ ಆಗ್ಯದ, ನನಗೇನಪ್ಪಾ ಅಂತ ಕೇಳಿದ್ರೆ ಲಾಲ ಭಾಗದ ಹೂವ ನಾಗರಬಾವಿ ಸೀತಾಳ ಬೇಕು ಮಾಳಪ್ಪ ಅಂತ ಕೇಳಿದಾಗ, ಆಯ್ತಪ್ಪ ನಿಮ್ಮ ಆಜ್ಞೆ ಒಂದಿದ್ದು ನಿಮ್ಮದ ದಯ ಒಂದು ಇದ್ರ ನಿಮ್ಮದ ಆಶೀರ್ವಾದ ಇದ್ರ ನಾ ಏನ್ ಬೇಕಾದ ತಂದು ಪೂಜೆ ಮಾಡ್ತಾನಂತ ಹೇಳ್ದ.
ಏನಂತ? ಹಾ ಏನ್ ಹೇಳ್ದ ಮಾಳಪ್ಪ? ಆಶೀರ್ವಾದ ಇದ್ರ ಹೌದು.
ಅವಾಗ ಪೂಜೆ ಮಾಡಿ ಮಾಳಪ್ಪ ಎಲ್ಲಿ ಹೋದಪ್ಪ ಅಂತ ಕೇಳಿದ್ರೆ ಜತ್ತಿ ನಾರಾಯಣಪುರ ಮನೆಗೆ ಹೋದ.
ಹೌದು.
ಪ್ರತಿದಿನ ಪೂಜೆ ಮಾಡಿ ಭಾಗ್ಯದ ಹಟ್ಟಿಗೆ ಹೋಗ್ತಿದ್ದ.
ಹೌದು.
ಅವತ್ತು ಮಾಳಪ್ಪ ಏನ್ ಮಾಡ್ದಪ್ಪ ಅಂದ್ರೆ ಜತ್ತಿ ನಾರಾಯಣಪುರಿಗೆ ತಾಯಿ ಕಣ್ಣವನ ಆಶೀರ್ವಾದ ಪಡೆಯಬೇಕಂತ ಹೋಗಿ ಕಾಲಿಟ್ಟ.
ಹೌದು.
ಅವಾಗ ತಾಯಿ ತೂಗು ಮಂಚದ ಮ್ಯಾಗ ಮಲಗಿಳು, ನಿದ್ದೆ ಹತ್ತಿತ್ತು.
ಹೌದು.
ಇನ್ನು ಮಲಗಿದ ತಾಯಿನ ಎಬ್ಬಿಸಬಾರದು, ಎಬ್ಬಿಸಿದ್ರ ಪಾಪ ಹತ್ತದ ತಂದ.
ಹಾ ಹಾ
ಅವಾಗ ತುಳಜಾಪುರ ತುಕ್ಕಾವ ಬಂದ ಕನಸಿನಾಗ ಹೇಳ್ತಾಳ, ಕಣ್ಣವ ಹೇಳ ನಿನ್ನ ಮಗ ಬಂದು ನಿಂತ ಭಾರತದ ಯಾಕೆ ಬಂದ ನಿಂತಾನೆ ಎದ್ದು ಕೇಳಿದಾಗ ತಾಯಿ ಎದ್ದು ನಿಂತ ಮಾಳಪ್ಪ ನೋಡ್ತಾಳ, ಯಾಕೋ ಮಾಳಪ್ಪ ಹೌದಾಗಲ್ಲ ತುಟಿ ಹಿಂಗ ಬಾಡವ ಏನಾಗ್ಯದ ನಿನಗ, ಪ್ರತಿದಿನ ಭಾಗ್ಯದಟ್ಟಿಗೆ ಹೋಗವನಿ ಈಗ ಮನೆಗೆ ಯಾಕೆ ಬಂದೆ ಅಂತ ಕೇಳಿದಾಗ
ಏನಂತ? ಹಾ ಏನಾಯ್ತು? ಏನಂತ? ಹಾ ಹಾ ಏನ್ ಹೇಳ್ತಾನ ಮಾಳಪ್ಪ?
ಮಾಳಪ್ಪ ಏನ್ ಹೇಳ್ತಾನ ಅಂತ ಕೇಳಿದ್ರ, ಯವ್ವ ನನ್ನ ಗುರು ಲಾಲ ಭಾಗದ ಹೂವ ನಾಗರಬಾಯಿ ಸಿತ್ತಾಳ ಬೇಡಣ, ಅದಕ್ಕೆ ತರ್ಲಾಕ್ ಹೊಂಟಿನಿ, ನಿನ್ನ ಆಶೀರ್ವಾದ ಪಡ್ಕೋಬೇಕಂತ ಇಲ್ಲಿ ಬಂದೀನಿ, ಆ ನಿನ್ನ ಆಶೀರ್ವಾದ ತಗೊಂಡು ಹೋಗಕ್ ಬಂದಿನ ತಾಯಿ ಅಂತ ಹೇಳಿದಾಗ ತಾಯಿ ಈರಮ್ಮ ಶರಣಿ ಎಬ್ಬಿಸಿ ಕಳಿಸ್ತಾಳ.
ಏನ್ರಿಪ್ಪ? ಹಾ ಹೌದೌದು. ಏನ್ ಹೇಳ್ತಾಳ ಕನಬಾಯಿ? ಏನಂತ?
ಆ ಈರಮ್ಮ ಶರಣಿ ಏನ್ ಮಾಡ್ತಾಳಪ್ಪ ಅಂತ ಕೇಳಿದ್ರ, ಯಾ ಮುತ್ತಿನ ಹಳ್ಳದ ನೀರು ತರಕ್ ಹೋಗ್ತಾಳ.
ಏನು? ಹಾ
ಮುತ್ತಿನ ಹಳ್ಳದ ನೀರು ತಗೊಂಡು ಬರಾಗ ಕೊಡ ಹೊಡಿತದ.
ಹೌದು.
ಅಲ್ಲೇ ಬೀರಪ್ಪ ಕಾಡ್ತಿರ್ತಾನೆ, ಹೋಗೋರು ಮಾಳಪ್ಪ ಅಡಚಣೆ ಆಗಬೇಕಂತೇಳಿ.
ಹೌದೌದು.
ಅವಾಗ ಅಲ್ಲೇ ಉಸ್ಕಿನ ಕೊಡ ಮಾಡಿ ನೀರು ತಗೊಂಡು ಬಂದ ಮಾಳಿಂಗರಾಗಿ ಎರ್ಯಾಕತ್ತಾಳ.
ಹೌದು.
ಹೌದಲ್ಲ?
ಹೌದು.
ಮಾಳಿಂಗರಾಯನ ಎರಿಯೊಳಗೆ ಏನಪ್ಪ ಎಣ್ಣೆ ಉಣಿಸಿ ಜಡಿ ಸ್ನಾನ ಮಾಡಿಸೋಳಗ ಎರಡು ನಾಗರ ಕಾಣ್ತಾವ, ನಾಗರ ಮಿಡಿಯ ಕಾಣ್ತಾವ.
ಹಾ ಹಾ ಹಾ
ಈರಮ್ಮ ಏನತ್ತಾಳಪ್ಪ ಅಂತ ಕೇಳಿದ್ರೆ ಮೊದಲ ಬರೀ ಈರಮ್ಮ ಹೆಸರು ಇರ್ತದ.
ಹೌದು.
ಯಪ್ಪ ಬೀರಪ್ಪ, ಎಡಕಿನ ಹುನ್ನೂರು ಸಿದ್ಧ, ಬಲಕಿನ ನೀ ಶಿರಡೋಣ ಸಿದ್ಧ ದೀಪ, ನಮ್ಮಂತವ್ರ ಕಣ್ಣಿಗೆ ಕಾಣಬಾರ್ದಪ್ಪ, ನೀ ಏನೋ ಅಷ್ಟೇ ಕಷ್ಟಪಟ್ರು ನಾವು ಈ ಕಾರ್ಯ ಬಿಡುದಿಲ್ಲ ಅಂತೇಳಿ ಆ ತಾಯಿ ಉಸ್ಕಿನ ಕೊಡ ಮಾಡಿ ಮಾಳಿಂಗರಾಗ ಎರಿಕಿ ಮಾಡಿ ಎರಕಿ ಮಾಡಿ ಅಲ್ಲಿಪ್ಪ ಅದು ಕೇಳಿದ್ರೆ ಲಾಲ ಭಾಗದ ಹೂವ ಪಾಂಡವರ ಕೋಟಿ ಆ ಸೀತಾಳ ನಾಗರಬಾವಿ ಸೀತಾಳ ಲಾಲ ಭಾಗದ ಹೂವಿ ಕಳಿಸ್ಯಾಳ.
ಓ ಹಾ ಹೌದು.
ಅವಾಗ ಯಾವ ಶಿರಡೋನ ಸಿದ್ಧ ಬೀರಸಿದ್ದ, ನೀನು ದೊಡ್ಡ ನಿಯತವಾಗಿದೀವ, ಮಾಳಿಂಗರಾಯನ ತಕ್ಕಂತೆ ಹೆಣ್ತದಿ, ನೀ ಈ ದಿನ ವೀರಮ್ಮಲ ನೀನು ಒಬ್ಬಳ ಶರಣತೆ, ಇವತ್ತು ನೀನು ವೀರಮ್ಮ ಶರಣತೆ ಹೇಳ್ಯಾರ ಬೀರಪ್ಪ ಮಾಳಪ್ಪ ಹೇಳ್ಯಾರ.
ಏನ್ ಮಾಡ್ದ? ಹೌದು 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 ಹೌದು.
ಹೌದಲ್ಲ? ಅದಕ್ಕ ಯಾವಾಗಿನ ಹಿಡ್ಕೊಂಡ ಲಾಲ ಭಾಗದ ಹೂ ತರಕ್ ಹೊಂಟಲ್ಲ, ಅವಾಗಿನ ಹಿಡಿದು ಈರಮ್ಮ ಶರಣಿ ಅಂತೇಳಿ
ಆಯಾಗ ನಾಮಕರಣ ಬಿದ್ದದ.
ಮೊದಲು ಬರೋ ಈರಮ್ಮ, ಅದರ ಬಳಿಕ ಶರಣಿ ಅಂತೇಳಿ ಹೆಸರು ಬಂದದ.
ಶರಣು.
ಆ ನಮಗ್ ಹಿರಿಯರು ಹೇಳಿದ ಪ್ರಕಾರ ಹಿಂಗದ.
ಇಲ್ಲಂದ್ರೆ ನೀವು ಉತ್ತರ ಹೇಳ್ಬೇಕ್ರಿ ಸರ್.
ಕರೆಕ್ಟ್ ಅದಂದ್ರ ಕರೆಕ್ಟ್ ಹೇಳ್ಬೇಕು, ಇಲ್ಲಂದ್ರ ಅವ್ರು ಮುಂದಿನ ಸಂಧಿಗೆ ಹೇಳ್ತಾರ.
ಆ ಎಲ್ಲರ ಮನುಷ್ಯನೇ ಅಂತ ಜಾರ್ಕೊಂಡು ಹೋದ್ರ ನಾವು ಬಿಡೋರಲ್ಲ.
ಹಂಗೇನ್ ಹೋಗಂಗಿಲ್ಲ,
ನಿಮ್ಮ ಉಳ್ಳಾಗಡ್ಡಿ ಎಲ್ಲ ಕಿತ್ಕೊಂಡು ಹೋಗೋರು.
ಉಳ್ಳಾಗಡ್ಡಿ ಗಾದ ಹಿರ್ಕೊಂಡು ಹೋಗೋರಂತೀರಿ.
ಹಾ
ಜಗತ್ತಿನಾಗ ಬಹಳ ದೊಡ್ಡ ದೊಡ್ಡ ಮೇಳಗಳು ತಿರುಗಾಡಿ ಸಂಭಾಷಣೆಗಾರ ಏನಪ್ಪ ಸಣ್ಣ ಮಗ ಮಲ್ಲು ಅಂತ ಹೇಳಿ ಬಹಳ ದೊಡ್ಡ ಹೆಸರದ.
ಹೌದು ಹೌದು ಹೌದು.
ಹೌದಲ್ಲ?
ದೊಡ್ಡ ಗಾಡಿ ಅಂದ್ರಿಪ್ಪ ಅವ್ರದ್ದು.
ಒಳ್ಳೆ ಸಂಭಾಷಣೆಗಾರದಾರ ಹೇಳ್ತಾರ.
ಏನಂತ?
ಅದಕ್ಕೆ ಅವ್ರು ಕೇಳಾರ, ನಾವು ಹಾಲ ಮತದಾಗ ಹಿರಿಯರ ಹೇಳದಾಗ ಹೆಂಗ್ ಕೇಳಬೇಕಾಗ್ಯದಪ್ಪ ಅಂತ ಕೇಳಿದ್ರ, ಯಾವ ನನ್ನಪ್ಪ ಮಾಳಿಂಗ್ರ ಇದೇ ರೀತಿ ಯಾವ ಬೀರಪ್ಪ ಪಾಂಡವರ ಕೋಟೆ ಹೂವ ನಾಗರಬಾಯಿ ಶೀತಳ ಬಡದು ನೋಡು, ಅದೇ ತರ ಬೀರ ದೇವರು ಹುಲಿ ಹಾಲ ಮಾಳಪ್ಪಗೆ ಬೇಡ್ತಾನ.
ಹೆಂಗ್ರಿಪ್ಪ? ಹಾ ಹೌದು.
ಹೌದಲ್ಲ?
ಹಾ
ಮಾಳಪ್ಪ ನನಗೆ ಹುಲಿ ಹಾಲು ಉಣ್ಬೇಕು ಅನ್ನೋ ಆಸೆ ಅದ, ಹುಲಿ ಹಾಲು ತಂದು ಉಣಸಂದಾಗ ಅವಾಗ ಮಾಳಪ್ಪ ಗುರುವೇ ನಿನ್ನ ಸಲುವಾಗಿ ನನ್ನ ಪ್ರಾಣ ಇಟ್ಟಿನಿ, ಬೇಕಾದ ಬರ್ಲಿ ನಿನ್ನ ದಯ ಒಂದಿರ್ಲಿ, ನಾನು ಹೋಗಿ ಹುಲಿ ಹಾಲು ತರ್ತಾನಂತ ಹೇಳ್ದ.
ಏನ್ ಹೇಳ್ತಾರ ಮಾಳಪ್ಪ? ಹೌದು ಹೌದು. ಆಶೀರ್ವಾದ ಮಾಡ ನಾ ಹೋಗ್ತೀನಿ ಅಂತೇಳಿ.
ಹಾರ್ತಿ ನಿಂಬೆಳ ಗುಡ್ಡಕ್ಕೆ ಹೋಗಿ ಹುಲಿ ಹಾಲು ಹಿಂಡ್ಕೊಂಡು ಬಂದ.
ಹಾ
ಗುರುವಿಗೆ ತೋರಿಸಲಕ್ಕ ಮತ್ತೆ ಜೊತೆಗೆ ಹುಲಿ ಮರಿಗಳು ತಂದ.
ಹೌದು.
ತಂದ ಶಿರಡೋಣ ಮಠದಾಗ ಕಾಸಿ ಗುರುವಿಗೆ ಹುಲಿ ಹಾಲ ಗಿನ್ನ ಉಣಿಸ್ಯಾನ.
ಹೌದು ಹೌದು.
ಹೌದಲ್ಲ? ಇಲ್ಲಿ ಏನ್ ಕೇಳಬೇಕಾಗ್ಯದಪ್ಪ ಮಲ್ಲು ಸರ್ಗಂದ್ರ, ಆ ಹುಲಿ ಜಯಂತಿ ಮೊದಲ ಜತ್ತಿ ನಾರಾಯಣಪುರ ಮುರಿದು ಹುಲಿ ಜಯಂತಿ ಮಾಡಿ ಹುಲಿ ಜಯಂತಿ ಆಯ್ತು.
ಏನು? ಆಯ್ತು.
ಹುಲಿ ಮಕ್ಕಳ ಅಗಸಿನೂ ಕಟ್ಟಿಸಿದ್ರು.
ಹಾ ಹೌದು.
ಹೌದಲ್ಲ? ಆದ್ರೆ ಈ ಸದ್ಯ ಇವತ್ತಿನ ರಾತ್ರಿ ಏನಪ್ಪಾ ಅಂತ ಕೇಳಿದ್ರ, ಯಾವ ಕಾಶಿ ನಮ್ಮ ಹಾಲ ಮತದ ಕಾಶಿ ಯಾವ್ದಪ್ಪ ಅಂತ ಕೇಳಿದ್ರೆ ಸುಕ್ಷೇತ್ರ ಹುಲಿಜಂತಿ ಗ್ರಾಮ.
ಹೋಲಿ ಜಯಂತಿ.
ಹುಲಿಜಂತಿ ಗ್ರಾಮಕ್ಕೆ ಇವತ್ತ ರಾತ್ರಿ ಯಾವ ಪರಮಾತ್ಮನ ಕೈಯಿಂದ ಮುಂಡಾಸಾಗುವಂತ ಟೈಮ್ ಅದಲ್ಲ.
ಹೌದು.
ಆ ಮಾಳಿಂಗರಾಯನ ಗುಡಿ ಮ್ಯಾಗ ಹುಲಿ ಮಕ್ಕಳ ಅಗಸಿ ಹುಲಿಜಂತಿ ಆಗದ, ಎಲ್ಲ ಹುಲಿದೆ ಅದ.
ಹಾ ಅದಾವ.
ಆದ್ರ ಮಾಳಿಂಗರಾಯನ ಗುಡಿ ಮ್ಯಾಗ ಏನಪ್ಪಾ ಅಂತ ಕೇಳಿದ್ರ ಶಿವನ ಮುಖಗಳು ಅದಾವ.
ಶಿವದ ಮುಖಗಳು ಎರಡೂ ಹಿಂಗ ಅದಾವ.
ಹೌದಲ್ಲ?
ಅದಾವ.
ಆ ಎಲ್ಲಾನು ಹುಲಿದೆ ಇತ್ತು, ಇವು ಶಿವನ ಮುಖಗಳು ಎಲ್ಲಿಂದ ಬಂದು ಹೆಂಗ ಬಂದು,
ಯಾರು ಚಾರ್ಜ್ ಕೊಟ್ರು?
ಹೌದಲ್ಲ?
ಹೌದು.
ಮಾಳಿಂಗರನ ಗುಡಿ ಮ್ಯಾಗ ಹುಲಿಗಳೆಲ್ಲ ಸಿಂಹದ ಮುಖಗಳು.
ಹೌದು. ಹೌದು.
ಹೌದಲ್ಲ?
ಹೌದು.
ಇದು ದೈವದವರ ಅಪ್ಪನಿ ಪ್ರಕಾರ ಹೆಂಗ ಕತೆ ಹೇಳ್ಕೊಟ್ಟು ಬಂದ ನಾವು ಪ್ರಶ್ನೆ ಹೇಳಿ ಉತ್ತರ ಹೇಳಿವಲ್ಲ, ಆ ತರ ಸರ್ ಹೇಳ್ತಾರ.
ಆ ರೀತಿ ಹೇಳ್ತಾರಿಪ್ಪ.
ಆ ಬಾಳೆನ ಮಾತಾಡ್ಲಾರ್ದೆ ಒಂದು ಐದು ನುಡಿ ಚಾಲನ ಹಾಡಿ ಹಿರಿ ಕಲಾವಂತರಿ ಪಾಳೆ ಕೊಡುನು.
ಹಾಡಿ
ಮುಂದಿನ ಸಂಧಿಗೆ ಮಲ್ಲು ಸರ್ ಹೆಂಗ ಮಾತಾಡ್ತಾರೆ, ಯಾವ ರೂಟ್ ಹಿಡಿತಾರೆ, ಉಳ್ಳಾಗಡ್ಡೆಗಿಂದ ಹೊಡಿತಾರೋ
ಏನೋ ಕವನಂದ ಹೊಡಿತಾರೋ
ನೋಡೋಣ. ಅದೇ ಪ್ರಕಾರ ನಾವು ಮಾತಾಡೋಣ ಅಂತ ಹೇಳಿ ಐದು ನುಡಿ ಚಾಲನ ಹಾಡಿ ಹಿರಿ ಕಲಾವಂತರು ಪಾಳೆ ಹೋಗ್ತದೆ.
ಹೌದು. ಹೌದು.